ನಮಸ್ಕಾರ ಎಲ್ಲರಿಗೂ. P D O V A O ಹಾಗೂ ಗ್ರೂಪ್ ಸಿ ಎಕ್ಸಾಮ್ಸ್ಗಳಿಗೆ ಸಂಬಂಧಪಟ್ಟಂತೆ ದೈನಂದಿನ ಗ್ರಹಿಕೆಯ ವಿಷಯಗಳು ಹಾಗೂ ದೈನಂದಿನ ಜೀವನದಲ್ಲಿ ವಿಜ್ಞಾನ ಈ ಟಾಪಿಕ್ ಮೇಲೆ ಪ್ರಮುಖವಾದ ಪ್ರಶ್ನೆಗಳನ್ನು ನೋಡೋಣ. ಇದು ವಿಡಿಯೋ ಎರಡಾಗಿರುತ್ತೆ. ಮೊದಲನೇ ಪ್ರಶ್ನೆ, ಮ್ಯಾಗಿ ಸೇವನೆಯು ಆರೋಗ್ಯಕ್ಕೆ ಹಾನಿಕಾರಕವಾಗಿದೆ. ಯಾಕೆ ಅಂತ ಅಂದರೆ ಇದರಲ್ಲಿ ಮೋನೋಸೋಡಿಯಂ ಗ್ಲುಟಾಮೇಟ್ ರಾಸಾಯನಿಕವಿದೆ. ಇದು ಶೀಶದ ಅಂಶವನ್ನು ಹೊಂದಿದೆ. ಆದ್ದರಿಂದ ಇದು ಮಕ್ಕಳ ಆರೋಗ್ಯಕ್ಕೆ ಹಾನಿಕಾರಕ ಅಂತ ಹೇಳ್ಬೋದು. ಇದರಲ್ಲಿ ಮೋನೋಸೋಡಿಯಂ ಗ್ಲುಟಾಮೇಟ್ ಎಂಬ ರಾಸಾಯನಿಕವಿದೆ. ಇನ್ನು ಎರಡನೇ ಪ್ರಶ್ನೆ, ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿ ಗಿಡಗಳು ವರ್ಷ ಪೂರ್ತಿ ಹಸಿರಾಗಿರುತ್ತವೆ. ಯಾಕೆ ಅಂತ ಅಂದರೆ ಅಲ್ಲಿಯ ಗಿಡಗಳು ಎಲೆಗಳು ಕಡಿಮೆ ಉದುರುವುದರಿಂದ, ಗಿಡಗಳ ಎಲೆಗಳು ಕಡಿಮೆ ಉದುರುವುದರಿಂದ ನಿತ್ಯ ಹರಿದ್ವರ್ಣದ ಕಾಡುಗಳಲ್ಲಿ ಗಿಡಗಳು ವರ್ಷ ಪೂರ್ತಿ ಹಸಿರಾಗಿರುತ್ತವೆ. ಪ್ರಶ್ನೆ ಮೂರು, ಉಷ್ಣತಾ ಮಾಪಿಯಲ್ಲಿ ಪಾದರಸವನ್ನೇ ಬಳಸುತ್ತಾರೆ ಯಾಕೆ ಅಂತ ಅಂದರೆ ಪಾದರಸವು ಗಾಜಿಗೆ ಅಂಟಿಕೊಳ್ಳುವುದಿಲ್ಲ, ಶಾಖಕ್ಕೆ ಅದು ಬೇಗನೆ ವಿಕಸಿತಗೊಳ್ಳುತ್ತದೆ, ತಂಪು ಮಾಡಿದಾಗ ಅಷ್ಟೇ ಬೇಗನೆ ಸಂಕುಚಿತಗೊಳ್ಳುತ್ತದೆ ಹಾಗೂ ಬೆಳ್ಳಿಯಂತೆ ಹೊಳೆಯುವುದರಿಂದ ಉಷ್ಣತಾ ಮಾಪಿಯಲ್ಲಿ ಪಾದರಸವನ್ನು ಬಳಸುತ್ತಾರೆ. ನಾಲ್ಕನೇ ಪ್ರಶ್ನೆ ನೋಡಿ, ಮುಳ್ಳಿನ ಪಾದರಕ್ಷೆಯ ಮೇಲೆ ನಿಂತ ವ್ಯಕ್ತಿಗೆ ಪಾದರಕ್ಷೆಯಲ್ಲಿನ ಮುಳ್ಳುಗಳು ಚುಚ್ಚುವುದಿಲ್ಲ. ಅದಕ್ಕೆ ಉತ್ತರ, ಪಾದರಕ್ಷೆಯ ಎಲ್ಲ ಮೊಳೆಗಳು ಸಮತಲದಲ್ಲಿರುವುದರಿಂದ ಅವನ ದೇಹದ ತೂಕ ಸಮ ಪ್ರಮಾಣದಲ್ಲಿ ಎಲ್ಲ ಮೊಳೆಗಳ ಮೇಲೆ ಹಂಚಲ್ಪಡುವುದರಿಂದ ಮೊಳೆಗಳು ಚುಚ್ಚುವುದಿಲ್ಲ. ಪ್ರಶ್ನೆ ಐದು, ಚಳಿಗಾಲದಲ್ಲಿ ನಾವು ಕೈ ಎರಡು ಕೈ ಉಜ್ಜುವುದರಿಂದ ಚಳಿಯು ಕಡಿಮೆಯಾಗುತ್ತದೆ. ಇದಕ್ಕೆ ಉತ್ತರ, ಕೈಗಳು ಉಜ್ಜುವುದರಿಂದ ಘರ್ಷಣೆ ಆಗುತ್ತದೆ, ಘರ್ಷಣೆ ಘರ್ಷಣೆಯಿಂದ ಶಾಖ ಉತ್ಪತ್ತಿಯಾಗುತ್ತದೆ. ಆದ್ದರಿಂದ ಕೈ ಉಜ್ಜುವುದರಿಂದ ಚಳಿಯು ಕಡಿಮೆಯಾಗುತ್ತದೆ. ಆರನೇ ಪ್ರಶ್ನೆ, ಚಳಿಗಾಲದಲ್ಲಿ ಉತ್ತರ ಭಾರತದಲ್ಲಿ ನೀರು ಸರಬರಾಜು ಮಾಡುವ ಪೈಪುಗಳು ಮೇಲಿಂದ ಮೇಲೆ ಒಡೆಯುತ್ತವೆ ಏಕೆ? ಯಾಕೆ ಅಂತ ಅಂದರೆ ಚಳಿಗಾಲದಲ್ಲಿ ಶೀತ ಪ್ರದೇಶಗಳಲ್ಲಿ ಅತ್ಯಂತ ಕಡಿಮೆ ಉಷ್ಣಾಂಶ ದಾಖಲಾಗಿರುವುದರಿಂದ ಆ ಪೈಪುಗಳಲ್ಲಿ ನೀರು ಮಂಜುಗಡ್ಡೆಯಾಗಿ ತನ್ನ ಗಾತ್ರದ ಹೆಚ್ಚಳವನ್ನು ತೋರುತ್ತದೆ. ಆದ್ದರಿಂದ ಪೈಪುಗಳು ಮೇಲಿಂದ ಮೇಲೆ ಅಲ್ಲಿ ಒಡೆಯುತ್ತವೆ. ಏಳನೇ ಪ್ರಶ್ನೆ, ಬೇಸಿಗೆಯಲ್ಲಿ ವಿದ್ಯುತ್ ತಂತಿಗಳು ಜೋತು ಬಿದ್ದಿರುತ್ತವೆ. ಉತ್ತರ, ವಾತಾವರಣದಲ್ಲಿಯೇ ಹೆಚ್ಚಿನ ಉಷ್ಣತೆಯಿಂದಾಗಿ ಅವುಗಳು ಕಾದು ವಿಕಸನ ಹೊಂದುವುದರಿಂದ ಜೋತು ಬೀಳುತ್ತವೆ. ಅವುಗಳ ಕಾದು ಏನಾಗುತ್ತೆ? ವಿಕಸನ ಹೊಂದುತ್ತವೆ, ಹಾಗಾಗಿ ಹಿಗ್ಗುತ್ತವೆ, ಹೀಗಾಗಿ ಜೋತು ಬೀಳುತ್ತವೆ.
ಪ್ರಶ್ನೆ ಎಂಟು, ಕಬ್ಬಿಣ ನೀರಿನಲ್ಲಿ ಮುಳುಗುತ್ತದೆ, ಆದರೆ ಕಬ್ಬಿಣದಿಂದ ಮಾಡಿದ ಹಡಗು ನೀರಿನಲ್ಲಿ ತೇಲುತ್ತವೆ. ಯಾಕೆ ಅಂತ ಅಂದರೆ ಕಬ್ಬಿಣದಿಂದ ಮಾಡಿದ ಹಡಗು ಚಲಿಸುತ್ತಾ ತನ್ನ ಗಾತ್ರದಷ್ಟೇ ನೀರನ್ನು ಮೇಲ್ಮೈಯಲ್ಲಿ ತರುತ್ತದೆ. ಚಲಿಸುತ್ತಾ ಏನು ಮಾಡುತ್ತೆ? ತನ್ನ ಗಾತ್ರದಷ್ಟೇ ನೀರನ್ನು ಮೇಲ್ಮೈಯಲ್ಲಿ ತರುತ್ತದೆ. ಹೀಗಾಗಿ ಕಬ್ಬಿಣದಿಂದ ಮಾಡಿದ ಹಡಗು ನೀರಿನಲ್ಲಿ ತೇಲುತ್ತದೆ. ಒಂಬತ್ತನೇ ಪ್ರಶ್ನೆ, ನೀರಿನಲ್ಲಿ ಕೋಲು ಬಾಗಿದಂತೆ ಬಾಗಿದಂತೆ ಕಾಣುತ್ತದೆ. ಬಾಗಿದಂತೆ ಆಗಬೇಕು, ಬಾಗಿದಂತೆ ಕಾಣುತ್ತದೆ. ಯಾಕೆ ಅಂತಂದರೆ ಬೆಳಕಿನ ವಕ್ರೀಭವನ ಪರಿಣಾಮದಿಂದಾಗಿ ಅದು ಬಾಗಿದಂತೆ ಕಾಣುತ್ತದೆ. ಬೆಳಕಿನ ವಕ್ರೀಭವನ ಇದಕ್ಕೆ ಉತ್ತರ. ಹತ್ತನೇ ಪ್ರಶ್ನೆ, ಬಸ್ಸಿನಲ್ಲಿ ಪ್ರಯಾಣ ಮಾಡುವಾಗ ತಕ್ಷಣ ಬ್ರೇಕ್ ಹಾಕಿದರೆ ಪ್ರಯಾಣಿಕರು ಬೀಳುವಂತಾಗುತ್ತದೆ ಏಕೆ? ಬಸ್ಸಿನ ವೇಗ ನಮ್ಮ ದೇಹದ ವೇಗಕ್ಕೆ ಸಮಾನ ಅನುಪಾತದಲ್ಲಿದ್ದು ಬಸ್ಸು ತಕ್ಷಣ ನಿಂತಾಗ ನಮ್ಮ ವೇಗ ಚಲನ ಸ್ಥಿತಿಯಲ್ಲಿಯೇ ಇರುತ್ತದೆ. ಬಕ್ಷು ಬಕ್ ಬಸ್ಸು ತಕ್ಷಣ ನಿಂತಾಗ ನಮ್ಮ ವೇಗ ಇನ್ನೂ ಚಲನ ಸ್ಥಿತಿಯಲ್ಲೇ ಇರುತ್ತದೆ. ಹಾಗಾಗಿ ತಕ್ಷಣ ಬ್ರೇಕ್ ಹಾಕಿದರೆ ಪ್ರಯಾಣಿಕರು ಅದು ಬೀಳುವಂತಾಗುತ್ತದೆ. ಹನ್ನೊಂದನೇ ಪ್ರಶ್ನೆ, ಯಾವುದೇ ಒಂದು ತೂಕವು ಮೇಲೆ ಹೋದಂತೆಲ್ಲ ಹಗುರವಾಗುತ್ತದೆ. ಉತ್ತರ, ಗಾಳಿಯ ಒತ್ತಡ ಮೇಲೆ ಹೋದಂತೆಲ್ಲ ಕಡಿಮೆಯಾಗುತ್ತದೆ. ಹನ್ನೆರಡನೇ ಪ್ರಶ್ನೆ, ಕಾಯ್ದ ತಗಡಿನ ಮೇಲೆ ನೀರು ಸುರಿದಾಗ ಅದು ಮುದುಡಿಕೊಳ್ಳಲು ಕಾರಣವೇನು? ವಾಯು ಉತ್ತರ, ವಾಯುವಿಗೆ ಸರ್ವತೋಮುಖ ಒತ್ತಡವಿರುವುದರಿಂದ ಅದು ಮುದುಡಿಕೊಳ್ಳುತ್ತದೆ. ಹದಿಮೂರನೇ ಪ್ರಶ್ನೆ, ಬಸ್ಸುಗಳಲ್ಲಿ ಪ್ರಯಾಣಿಸುವಾಗ ಹೊರಗಿನ ಗಿಡಮರಗಳು ಚಲಿಸಿದಂತೆ ಭಾಸವಾಗುತ್ತದೆ. ಏಕೆಂದರೆ ಏಕಮುಖ ಚಲನೆಯ ಪರಿಣಾಮದಿಂದಾಗಿ ಹೊರಗಿನ ಗಿಡ ಮರಗಳು ಹಿಂದಕ್ಕೆ ಚಲಿಸಿದಂತೆ ನಮಗೆ ಕಾಣಿಸುತ್ತೆ. ಏಕಮುಖ ಚಲನೆಯ ಪರಿಣಾಮ. ಹದಿನಾಲ್ಕನೇ ಪ್ರಶ್ನೆ, ನೀರಿನಲ್ಲಿ ಮಂಜುಗಡ್ಡೆಯನ್ನು ಕುದಿಸಿದರೆ ಅದು ಕರಗುವುದಿಲ್ಲ. ಅದಕ್ಕೆ ಉತ್ತರ, ನೀರು ಅನುಷ್ಣವಾಹಕ, ಆದ್ದರಿಂದ ಮಂಜುಗಡ್ಡೆ ಕುದಿಸಿದರೆ ಅದು ಕರಗುವುದಿಲ್ಲ. ಹದಿನೈದನೇ ಪ್ರಶ್ನೆ, ಲೋಕದ ಸಾರಿ ಲೋಲಕ ಆಗಬೇಕು. ಲೋಲಕದ ಗಡಿಯಾರ ಬೇಸಿಗೆಯಲ್ಲಿ ನಿಧಾನವಾಗಿಯೂ ಹಾಗೂ ಚಳಿಗಾಲದಲ್ಲಿ ವೇಗವಾಗಿಯೂ ಚಲಿಸುತ್ತದೆ. ಇದಕ್ಕೆ ಉತ್ತರ, ಗಡಿಯಾರದ ಮೂಲಕ ಮೂಲಕವು ಲೋಹದಿಂದ ಮಾಡುವುದರಿಂದ ಸಾರಿ ಲೋಲಕ ಆಗಬೇಕು. ಗಡಿಯಾರದ ಲೋಲಕವು ಲೋಹದಿಂದ ಮಾಡುವುದರಿಂದ ಚಳಿಗಾಲದಲ್ಲಿ ಸಂಕುಚಿತಗೊಂಡು ಬೇಸಿಗೆಯಲ್ಲಿ ವಿಕಸಿತಗೊಳ್ಳುತ್ತದೆ. ಹದಿನಾರನೇ ಪ್ರಶ್ನೆ, ಯಾವುದೇ ಒಂದು ಘನ ಮಸ್ ವಸ್ತು ನೀರಿನಲ್ಲಿ ತನ್ನ ನೈಜ ತೂಕಕ್ಕಿಂತ ಕಡಿಮೆ ಇರುತ್ತದೆ. ಇದಕ್ಕೆ ಉತ್ತರ, ನೀರಿಗೆ ಮೇಲ್ಮುಖ ಒತ್ತಡ ಇರುವುದರಿಂದ.
ಹದಿನೇಳನೇ ಪ್ರಶ್ನೆ, ಬೇಸಿಗೆಯಲ್ಲಿ ಬೆಳ್ಳಗಿರುವ ಹತ್ತಿಯ ಬಟ್ಟೆಯನ್ನು ಧರಿಸಬೇಕು. ಅದಕ್ಕೆ ವಿವರಣೆ, ಹತ್ತಿ ಬಟ್ಟೆ ಉಷ್ಣವಾಹಕ ಹಾಗೂ ಶಾಖವನ್ನು ಹೀರಿಕೊಳ್ಳುವುದಿಲ್ಲ. ಹಾಗಾಗಿ ಬೇಸಿಗೆಯಲ್ಲಿ ಬಿಸಿಲಿನ ಬಿಸಿಲಿ ಬಿಸಿಲಿಂದ ತಂಪಿನಿಂದ ರಕ್ಷಿಸುತ್ತದೆ. ಬೇಸಿಗೆಯ ಬಿಸಿಲಿನ ತಂಪಿನಿಂದ ನಮ್ಮನ್ನು ರಕ್ಷಿಸುತ್ತದೆ. ಹದಿನೆಂಟನೇ ಪ್ರಶ್ನೆ, ಗಾಡಿಯ ಚಕ್ರಗಳಿಗೆ ಕಬ್ಬಿಣದ ಪಟ್ಟಿಯನ್ನು ಹಾಕುವಾಗ ಅದನ್ನು ಕಾಯಿಸಿ ಚಕ್ರಕ್ಕೆ ಜೋಡಿಸಿ ನಂತರ ನೀರನ್ನು ಹಾಕಿ ತಂಪುಗೊಳಿಸುತ್ತಾರೆ. ಯಾಕೆ ಅಂತ ಅಂದರೆ ಲೋಹಗಳು ತಂಪುಗೊಳಿಸಿದಾಗ ಸಂಕುಚಿತಗೊಂಡು ಚಕ್ರವನ್ನು ಬಿಗಿಯಾಗಿ ಭದ್ರಪಡಿಸುತ್ತವೆ. ಹತ್ತೊಂಬತ್ತನೇ ಪ್ರಶ್ನೆ, ಕಟ್ಟಡ ಮತ್ತು ಸೇತುವೆ ನಿರ್ಮಾಣದಲ್ಲಿ ಉಪಯೋಗಿಸುವ ಕಬ್ಬಿಣದ ತೊಲೆಗಳ ನಡುವೆ ಸ್ಥಳಾವಕಾಶವಿರುತ್ತದೆ. ಉತ್ತರ, ಘನ ವಸ್ತುಗಳು ಬೇಸಿಗೆಯಲ್ಲಿ ಹಿಗ್ಗುವುದರಿಂದ. ಇಪ್ಪತ್ತು, ಯಾವುದೇ ಒಂದು ಘನ ವಸ್ತು ನೀರಿನಲ್ಲಿ ತನ್ನ ನೈಜ ತೂಕಕ್ಕಿಂತ ಕಡಿಮೆ ಇರುತ್ತದೆ. ಉತ್ತರ, ನೀರಿಗೆ ಮೇಲ್ಮುಖ ಒತ್ತಡವಿರುವುದರಿಂದ. ಇಪ್ಪತ್ತೊಂದನೇ ಪ್ರಶ್ನೆ, ಚಳಿಗಾಲದಲ್ಲಿ ಸರೋವರಗಳ ನೀರು ಮೇಲಿಂದ ಕೆಳಗೆ ಹೆಪ್ಪುಗಟ್ಟುತ್ತದೆ. ಉತ್ತರ, ನೀರಿನ ಅಸಂಗತ ವ್ಯಾಕೋಚನದ ಪ್ರಭಾವ. ಉತ್ತರ, ನೀರಿನ ಅಸಂಗತ ವ್ಯಾಕೋಚನದ ಇದು ಪ್ರಭಾವ. ಇಪ್ಪತ್ತೆರಡನೇ ಪ್ರಶ್ನೆ, ನಡು ಮಧ್ಯಾಹ್ನದಲ್ಲಿ ಶುದ್ಧ ನೀರಿನ ಕೊಳವನ್ನು ನೋಡುವುದರಿಂದ ನಿಖರವಾದ ಆಳ ತಿಳಿಯುವುದಿಲ್ಲ. ಉತ್ತರ, ಬೆಳಕಿನ ವಕ್ರೀಭವನ ಪರಿಣಾಮದ ಪ್ರಭಾವ. ಬೆಳಕಿನ ವಕ್ರೀಭವನದ ಪರಿಣಾಮದ ಪ್ರಭಾವ. ಇಪ್ಪತ್ತ್ಮೂರನೇ ಪ್ರಶ್ನೆ, ವೈದ್ಯಕೀಯ ಉಷ್ಣತಾ ಮಾಪಿಯಲ್ಲಿ ಕೊಳವೆ ಬೆಂಡಾಗಿರುತ್ತದೆ. ಉತ್ತರ, ಪಾದರಸವು ಬೇಗ ಬುರುಡೆಗೆ ಇಳಿಯದಿರಲಿ ಎಂದು ವೈದ್ಯಕೀಯ ಉಷ್ಣತಾ ಮಾಪಿನಲ್ಲಿ ಕೊಳವೆ ಬೆಂಡಾಗಿರುತ್ತದೆ. ಇಪ್ಪತ್ತ್ನಾಲ್ಕು, ಥರ್ಮಸ್ ಫ್ಲಾಸ್ಕ್ನಲ್ಲಿ ಬಿಸಿ ಮತ್ತು ಬಿಸಿಯ ಬಿಸಿ ನೀರು ಬಿಸಿಯಾಗಿಯೂ ತಣ್ಣನೆಯ ವಸ್ತು ತಣ್ಣಗೆ ತಣ್ಣಗಾಗಿಯೂ ಇರುತ್ತದೆ. ಯಾಕೆ ಅಂತ ಅಂದರೆ ಉಷ್ಣ ಪ್ರಸಾರವಾಗದಂತೆ ವ್ಯವಸ್ಥೆ ಇರುವುದರಿಂದ, ಉಷ್ಣ ಪ್ರಸಾರವಾಗದಂತೆ ಅದರಲ್ಲಿ ವ್ಯವಸ್ಥೆ ಇರುವುದರಿಂದ ಬಿಸಿಯ ವಸ್ತು ಬಿಸಿ, ತಣ್ಣನೆಯ ವಸ್ತು ತಣ್ಣಗಾಗಿ ಥರ್ಮಸ್ ಫ್ಲಾಸ್ಕ್ನಲ್ಲಿ ಇರುತ್ತದೆ. ಇಪ್ಪತ್ತೈದನೇ ಪ್ರಶ್ನೆ, ಗುಡುಗು ಮಿಂಚು ಒಮ್ಮೆಲೇ ಸಂಭವಿಸಿದರೂ ಮಿನ್ ಮೊದಲು ಮಿಂಚು ನಂತರ ಗುಡುಗು ಗೊತ್ತಾಗುತ್ತದೆ. ಇದಕ್ಕೆ ಉತ್ತರ, ಬೆಳಕಿನ ವೇಗ ಶಬ್ದದ ವೇಗಕ್ಕಿಂತ ಜಾಸ್ತಿ ಇರುವುದರಿಂದ. ಇಪ್ಪತ್ತಾರನೇ ಪ್ರಶ್ನೆ, ಬಿಗಿಯಾಗಿರುವ ಪೆನ್ನಿನ ಕ್ಯಾಪ್ ಕಾಯಿಸಿ ಸುಲಭವಾಗಿ ತೆಗೆಯಬಹುದು. ಉತ್ತರ, ಕಾಯಿಸಿದಾಗ ಪೆನ್ನಿನ ಕ್ಯಾಪ್ ವಿಕಸಿತಗೊಳ್ಳುತ್ತದೆ ಗೊಳ್ಳುವುದರಿಂದ ಸುಲಭವಾಗಿ ತೆಗೆಯಬಹುದು. ಇಪ್ಪತ್ತೇಳನೇ ಪ್ರಶ್ನೆ, ನೀರು ತುಂಬಿದ ಬಾಟಲಿಯ ಮೂಲಕ ನೋಡಿದಾಗ ವಸ್ತು ದೊಡ್ಡದಾಗಿ ಕಾಣಿಸುತ್ತದೆ. ಉತ್ತರ, ನೀರು ತುಂಬಿದ ಬಾಟಲಿಯು ಪೀನ ಮಸೂರದಂತೆ ಕಾರ್ಯನಿರ್ವಹಿಸುವುದರಿಂದ. ನೀರು ತುಂಬಿದ ಬಾಟಲಿ ಪೀನ ಮಸೂರದಂತೆ ಕಾರ್ಯನಿರ್ವಹಿಸುವುದರಿಂದ ಇದು ಇದರ ಮೂಲಕ ನೋಡಿದಾಗ ವಸ್ತುಗಳು ದೊಡ್ಡದಾಗಿ ಕಾಣಿಸುತ್ತವೆ. ಇಪ್ಪತ್ತೆಂಟನೇ ಪ್ರಶ್ನೆ, ಬೇಸಿಗೆ ಬಿಸಿಲಿನಲ್ಲಿ ಮರಗಳು ತಲೆ ಕೆಳಗಾಗದಂತೆ ಭಾಸವಾಗುತ್ತದೆ. ಉತ್ತರ, ಬೆಳಕಿನ ಸಂಪೂರ್ಣ ಆಂತರಿಕ ಪ್ರತಿಫಲನದಿಂದ. ಇಪ್ಪತ್ತೊಂಬತ್ತು, ಭೂತ ಕನ್ನಡಿಯಿಂದ ಬೆಂಕಿ ಹತ್ತಿಸಬಹುದು. ಉತ್ತರ, ಮೇಲೆ ಬಿದ್ದ ಶಾಖವನ್ನು ಒಂದೇ ಬಿಂದುವಿನಲ್ಲಿ ಕೇಂದ್ರೀಕರಿಸುವುದರಿಂದ. ಶಾಖವನ್ನು ಒಂದೇ ಬಿಂದುವಿನಲ್ಲಿ ಕೇಂದ್ರೀಕರಿಸುವುದರಿಂದ ಭೂತ ಕನ್ನಡಿಯಿಂದ ಬೆಂಕಿ ಹತ್ತಿಸಬಹುದು. ಮೂವತ್ತನೇ ಪ್ರಶ್ನೆ, ಆಕಾಶ ನೀಲಿಯಾಗಿರಲು ಕಾರಣವೇನು? ಉತ್ತರ, ಬೆಳಕಿನ ಏಳು ವರ್ಣಗಳಿವೆ. ಬೆಳಕಿನಲ್ಲಿ ಏಳು ವರ್ಣಗಳಿರುತ್ತೆ. ಅವುಗಳಲ್ಲಿ ನೀಲಿ ಬಣ್ಣ ಬೇರೆಲ್ಲ ಬಣ್ಣಗಳಿಗಿಂತ ಹೆಚ್ಚಿನ ತೀವ್ರತೆಯನ್ನು ಹೊಂದಿರುವುದರಿಂದ ಆಕಾಶ ನೀಲಿಯಾಗಿ ಕಾಣುತ್ತದೆ. ಮೂವತ್ತೊಂದನೇ ಪ್ರಶ್ನೆ, ಬೆಟ್ಟದ ಹತ್ತಿರ ಶಬ್ದ ಮಾಡಿದಾಗ ಮೂಲ ಶಬ್ದ ಪುನಃ ಕೇಳಿಸುತ್ತದೆ. ಏಕೆ ಅಂತ ಅಂದರೆ ಪ್ರತಿಧ್ವನಿ. ಮೂವತ್ತೆರಡನೇ ಪ್ರಶ್ನೆ, ತಾಮ್ರ ಮತ್ತು ಹಿತ್ತಾಳೆ ಪಾತ್ರೆಗಳು ಆಹಾರ ತಯಾರಿಸಲು ಯೋಗ್ಯವಲ್ಲ. ಇದಕ್ಕೆ ಉತ್ತರ, ಇವು ನೀರಿನೊಂದಿಗೆ ವರ್ತಿಸಿ ಆಹಾರದಲ್ಲಿ ಹಾನಿಕಾರಕ ಸಂಯುಕ್ತಗಳನ್ನು ಉಂಟು ಮಾಡುತ್ತವೆ. ಹಾಗಾಗಿ ತಾಮ್ರ ಮತ್ತು ಹಿತ್ತಾಳೆ ಪಾತ್ರೆಗಳಲ್ಲಿ ಅಡುಗೆಯನ್ನು ಮಾಡಬಾರ್ದು, ಉಪಯೋ ಉಪಯೋಗಿಸಲು ಯೋಗ್ಯವಲ್ಲ. ಮೂವತ್ತ್ಮೂರನೇ ಪ್ರಶ್ನೆ, ಚಳಿಗಾಲದಲ್ಲಿ ಮೂತ್ರ ವಿಸರ್ಜನೆ ಪ್ರಮಾಣ ಹೆಚ್ಚು. ಯಾಕೆ ಅಂತ ಅಂದರೆ ಬೆವರು ಗ್ರಂಥಿಗಳು ಸರಿಯಾಗಿ ಕಾರ್ಯವನ್ನು ನಿರ್ವಹಿಸದ ನಿರ್ವಹಿಸದಿರುವುದರಿಂದ ಚಳಿಗಾಲದಲ್ಲಿ ಮೂತ್ರ ವಿಸರ್ಜನೆ ಜಾಸ್ತಿ ಇರುತ್ತೆ. ಮೂವತ್ತ್ನಾಲ್ಕನೇ ಪ್ರಶ್ನೆ, ಕೋಪ ಮತ್ತು ದುಃಖದ ಸಮಯದಲ್ಲಿ ಕಣ್ಣುಗಳು ಕೆಂಪಾಗಿರುತ್ತವೆ. ಉತ್ತರ, ಕಣ್ಣಿನ ನರಗಳ ಮೇಲೆ ನರಗಳ ಮೇಲೆ ಅಧಿಕ ಒತ್ತಡ ಬೀಳುವುದರಿಂದ. ಮೂವತ್ತೈದನೇ ಪ್ರಶ್ನೆ, ಗಾಳಿಗೆ ತೆರೆದಿಟ್ಟ ಕಬ್ಬಿಣ ತುಕ್ಕು ಹಿಡಿಯುತ್ತದೆ. ಲೋಹಗಳು ಉತ್ತರ, ಲೋಹಗಳು ಆಮ್ಲಜನಕದೊಂದಿಗೆ ವರ್ತಿಸಿ ಆಕ್ಸೈಡ್ಗಳನ್ನು ಉಂಟು ಮಾಡುವುದರಿಂದ. ಲೋಹಗಳು ಆಮ್ಲಜನಕದೊಂದಿಗೆ ವರ್ತಿಸಿ ಆಕ್ಸೈಡ್ಗಳನ್ನು ಉಂಟು ಮಾಡುವುದರಿಂದ ಗಾಳಿಗೆ ತೆರೆದಿಟ್ಟ ಕಬ್ಬಿಣ ತುಕ್ಕು ಹಿಡಿಯುತ್ತದೆ. ಮೂವತ್ತಾರನೇ ಪ್ರಶ್ನೆ, ರಕ್ತ ಬಣ್ಣ ಕೆಂಪಾಗಿರುತ್ತದೆ. ರಕ್ತದ ಬಣ್ಣ ಕೆಂಪಾಗಿರುತ್ತದೆ ಏಕೆ ಅಂತ ಅಂದರೆ ಅದರಲ್ಲಿರುವ ಹಿಮೋಗ್ಲೋಬಿನ್ನಿಂದ. ಮೂವತ್ತೇಳನೇ ಪ್ರಶ್ನೆ, ಎತ್ತರದ ಕಟ್ಟಡಗಳಲ್ಲಿ ಮಿಂಚುವಾಹಕವನ್ನು ಅಳವಡಿಸಲಾಗಿರುತ್ತದೆ. ಇದಕ್ಕೆ ಉತ್ತರ, ಗುಡುಗು ಮಿಂಚಿನಿಂದ ಉತ್ಪತ್ತಿಯಾದ ವಿದ್ಯುತ್ ಕಟ್ಟಡಕ್ಕೆ ಹಾನಿ ಮಾಡದೆ ಭೂಮಿಗೆ ಇಳಿಯಲಿ ಎಂದು. ಗುಡುಗು ಮಿಂಚಿನಿಂದ ಉತ್ಪತ್ತಿಯಾದ ವಿದ್ಯುತ್ ಕಟ್ಟಡಕ್ಕೆ ಏನೂ ಹಾನಿ ಮಾಡದೆ ಭೂಮಿಗೆ ಇಳಿಯಲಿ ಎಂದು ಮಿಂಚುವಾಹಕವನ್ನು ಅಳವಡಿಸುತ್ತಾರೆ.
ಮೂವತ್ತೆಂಟನೇ ಪ್ರಶ್ನೆ, ಕುದಿಸಿದ ನೀರಿನಲ್ಲಿ ಮೀನುಗಳು ಬದುಕಲಾರವು. ಕಾಯಿಸಿ ಕಾಯಿಸಿದ ನೀರಿನಲ್ಲಿ ಅಥವಾ ಕುದಿಸಿದ ನೀರಿನಲ್ಲಿ ಮೀನುಗಳು ಬದುಕುವುದಿಲ್ಲ. ಯಾಕೆ ಅಂತ ಅಂದರೆ ಅದರಲ್ಲಿ ಆಮ್ಲಜನಕ ಇರುವುದಿಲ್ಲ ಇರುವುದಿಲ್ಲ. ಕುದಿಸಿದ ನೀರಿನಲ್ಲಿ ಮೀನುಗಳಿಗೆ ಅವಶ್ಯಕವಿರುವ ಆಮ್ಲಜನಕ ಇರುವುದಿಲ್ಲ. ಪ್ರಶ್ನೆ ಮೂವತ್ತೊಂಬತ್ತು, ಸೀಮೆ ಎಣ್ಣೆಯನ್ನು ಉರಿಸಿದಾಗ ದಟ್ಟವಾದ ಹೊಗೆ ಬರುತ್ತದೆ. ಉತ್ತರ, ಸೀಮೆ ಎಣ್ಣೆಯಲ್ಲಿ ಇಂಗಾಲವು ಹೆಚ್ಚಿನ ಪ್ರಮಾಣದಲ್ಲಿ ಇರುವುದರಿಂದ ದಟ್ಟವಾಗಿ ಹೊಗೆ ಬರುತ್ತದೆ. ನಲವತ್ತನೇ ಪ್ರಶ್ನೆ, ಅನಿಲಗಳ ಮುಖವಾಡ ತಯಾರಿಕೆಯಲ್ಲಿ ಇದ್ದಿಲನ್ನು ಬಳಸುತ್ತಾರೆ. ಉತ್ತರ, ಇದ್ದಿಲಿ ಇದ್ದಿಲಿಯ ಮೇಲ್ಮೈಯಲ್ಲಿ ಸಾವಿರಾರು ರಂಧ್ರಗಳಿರುವುದರಿಂದ ಅದು ವಿಷ ಅನಿಲವನ್ನು ಹೀರಿಕೊಳ್ಳುತ್ತದೆ. ನಲವತ್ತೊಂದನೇ ಪ್ರಶ್ನೆ, ಮೆದು ಕಬ್ಬಿಣ ಅಯಸ್ಕಾಂತದಿಂದ ಉಜ್ಜಿದಾಗ ಅದು ಸಹ ಅಯಸ್ಕಾಂತದಂತೆ ವರ್ತಿಸುತ್ತದೆ. ಮೆದು ಕಬ್ಬಿಣ ಅಯಸ್ಕಾಂತದಂತೆ ಅಯಸ್ಕಾಂತದಿಂದ ಉಜ್ಜಿದಾಗ ಅದು ಸಹ ಅಯಸ್ಕಾಂತದಂತೆ ವರ್ತಿಸುತ್ತದೆ. ಇದಕ್ಕೆ ಉತ್ತರ, ಉಜ್ಜುವಿಕೆಯಿಂದ ಕಬ್ಬಿಣದಲ್ಲಿರುವ ಅಣುಗಳು ವ್ಯವಸ್ಥಿತವಾಗಿ ಜೋಡಿಸಿಕೊಳ್ಳುತ್ತವೆ. ನಲವತ್ತೆರಡನೇ ಪ್ರಶ್ನೆ, ಸ್ವತಂತ್ರವಾಗಿ ತೂಗಿಬಿಟ್ಟ ಅಯಸ್ಕಾಂತವು ದಕ್ಷಿಣ ಉತ್ತರವಾಗಿ ನಿಲ್ಲುತ್ತದೆ. ಯಾಕೆ ಅಂತ ಅಂದರೆ ಭೂಮಿಯು ಕೂಡ ಅಯಸ್ಕಾಂತದಂತೆ ವರ್ತಿಸುವುದರಿಂದ ಸ್ವತಂತ್ರವಾಗಿ ತೂಗಿಬಿಟ್ಟ ಅಯಸ್ಕಾಂತ ದಕ್ಷಿಣ ಮತ್ತು ಉತ್ತರಕ್ಕೆ ತನ್ನಂತಾನೇ ನಿಲ್ಲು ನಿಲ್ಲುತ್ತದೆ. ನಲವತ್ತ್ಮೂರನೇ ಪ್ರಶ್ನೆ, ಸೂರ್ಯೋದಯ ಮತ್ತು ಸೂರ್ಯಾಸ್ತ ಸಮಯದಲ್ಲಿ ಆಕಾಶ ಕೆಂಪಾಗಿ ಕಾಣುತ್ತದೆ. ಇದಕ್ಕೆ ಯಾಕೆ ಅಂತ ಅಂದರೆ ಬೆಳಕಿನ ಪ್ರತಿಫಲನದಿಂದಾಗಿ. ಉತ್ತರ, ಬೆಳಕಿನ ಪ್ರತಿಫಲನ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.